ವಿಶ್ವಜ್ಯೋತಿ ಬಸವೇಶನೆ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೆ. ವಿಶ್ವಜ್ಯೋತಿ ಬಸವೇಶನೆ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೆ. ವೈಶಾಖ ಮಾಸದ ಅಕ್ಷಯ ತೃತೀಯಂದು ಬಾಗೇವಾಡಿ ಇಂಗಳೇಶ್ವರದಲ್ಲಿ ಜನಿಸಿ ಬಂದು, ವೈಶಾಖ ಮಾಸದ ಅಕ್ಷಯ ತೃತೀಯಂದು ಬಾಗೇವಾಡಿ ಇಂಗಳೇಶ್ವರದಲ್ಲಿ ಜನಿಸಿ ಬಂದು, ಈ ಧರೆಗೆ ಬೆಳಕಾಗಿ ನೀ ಬಂದೆ ಅಂದು, ಈ ಧರೆಗೆ ಬೆಳಕಾಗಿ ನೀ ಬಂದೆ ಅಂದು, ಶರಣರ ಕರುಳಿನ ಆರಾಧ್ಯ ಸಿಂಧು. ವಿಶ್ವಜ್ಯೋತಿ ಬಸವೇಶನೆ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೆ. ವಿಶ್ವಜ್ಯೋತಿ ಬಸವೇಶನೆ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೆ. ಮಾದಾಂಬೆ ಮಾದರಸನ ಪ್ರೇಮ ಪುತ್ರನೇ, ಸಮತೆಯ ತವ ನಿಧಿಯ ಅನುಭಾವಿಯೇ. ಮಾದರಸ ಮಾದರಸನ ಪ್ರೇಮ ಪುತ್ರನೇ, ಸಮತೆಯ ತವ ನಿಧಿಯ ಅನುಭಾವಿಯೇ. ಕಲ್ಯಾಣದ ಶೂನ್ಯ ಪೀಠ ರಚಿಸಿದ ಗುರುವೇ, ಕಲ್ಯಾಣದ ಶೂನ್ಯ ಪೀಠ ರಚಿಸಿದ ಗುರುವೇ, ವಚನದ ನವನೀತ ಸಾರ್ವಭೌಮನೇ. ವಿಶ್ವಜ್ಯೋತಿ ಬಸವೇಶನೆ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೆ. ವಿಶ್ವಜ್ಯೋತಿ ಬಸವೇಶನ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೆ. ಅರುಹಿನ ಕುರುಹಾಗಿ ಇಷ್ಟಲಿಂಗ ಕೊಟ್ಟೆ, ಲಿಂಗವಂತ ಧರ್ಮದ ಧ್ರುವ ತಾರೆಯಾದೆ. ಅರುಹಿನ ಕುರುಹಾಗಿ ಇಷ್ಟಲಿಂಗ ಕೊಟ್ಟೆ, ಲಿಂಗವಂತ ಧರ್ಮದ ಧ್ರುವ ತಾರೆಯಾದೆ. ನಿಮ್ಮ ಕರುಣೆಯಿಂದ ನಮ್ಮ ಜನ್ಮ ಪಾವನ, ನಿಮ್ಮ ನಡೆ ನುಡಿಯೇ ನಮಗೆಲ್ಲ ಸಾಧನ. ನಿಮ್ಮ ಕರುಣೆಯಿಂದ ನಮ್ಮ ಜನ್ಮ ಪಾವನ, ನಿಮ್ಮ ನಡೆ ನುಡಿಯೇ ನಮಗೆಲ್ಲ ಸಾಧನ. ವಿಶ್ವಜ್ಯೋತಿ ಬಸವೇಶನೆ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೆ. ವಿಶ್ವಜ್ಯೋತಿ ಬಸವೇಶನೆ ನಿಮಗೆ ವಂದನೆ, ಶರಣಾಗತ ರಕ್ಷಕ ಕರುಣಾಕರನೆ, ಶರಣಾಗತ ರಕ್ಷಕ ಕರುಣಾಕರನೆ.
ಹೇಳ್ರಿ.
ಓಂ ಶ್ರೀ ಗುರು ಬಸವಲಿಂಗ.
ಇಲ್ಲೇ